ಹಿರಿಯ ನಾಗರಿಕರ ಸಮಗ್ರ ಶ್ರೇಯೋಭಿವೃದ್ಧಿಗಾಗಿ IT ದಿಗ್ಗಜ ಕ್ರಿಸ್ ಗೋಪಾಲಕೃಷ್ಣನ್ ನೇತೃತ್ವದ ವಯೋ ವಿಕಾಸ್ ಸಂಘಟನೆಗೆ 3 ವರ್ಷ. ಹಿರಿಯರ ಹಬ್ಬ ಆಚರಣೆ. ಮಾನವ ಜೀವಿತಾವಧಿ ಹೆಚ್ಚಳ, ಹಿರಿಯ ನಾಗರಿಕರ ಆರೋಗ್ಯ ರಕ್ಷಣೆ ದೊಡ್ಡ ಸವಾಲು. ಹೃದ್ರೋಗ ತಜ್ಞ ಡಾಕ್ಟರ್ ದೇವಿ ಶೆಟ್ಟಿ. ಹಿರಿಯ ನಾಗರಿಕರ ಸಮಗ್ರ ಶ್ರೇಯೋಭಿವೃದ್ಧಿಯ ಉದ್ದೇಶದಿಂದ ಕಾರ್ಯನಿರ್ವಹಿಸುತ್ತಿರುವ IT ದಿಗ್ಗಜ ಸೇನಾಪತಿ ಕ್ರಿಸ್ ಗೋಪಾಲಕೃಷ್ಣನ್, ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ದೇವಿ ಶೆಟ್ಟಿ ನೇತೃತ್ವದ ವಯೋ ವಿಕಾಸ್ ಸಂಘಟನೆಗೆ ಹಿರಿಯ ನಾಗರಿಕರ ಆರೋಗ್ಯ, ನಾಗರಿಕ ಹಕ್ಕುಗಳ ರಕ್ಷಣೆ ಕುರಿತು ಮಹತ್ವದ ಸಮಾಲೋಚನೆ ನಡೆಸಿತು. ನಗರದ ಇನ್ಫೆಂಟ್ರಿ ರಸ್ತೆಯ ಅಧಿಕಾರಿಗಳ ಕ್ಲಬ್ನಲ್ಲಿ ಆಯೋಜಿಸಿದ್ದ ವಯೋ ವಿಕಾಸ್ ಸಂಘಟನೆಯ ಮೂರನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಹಿರಿಯರ ಹಬ್ಬ ಆಚರಿಸಲಾಯಿತು. ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಂತೆ ವಿವಿಧ ವಿಷಯಗಳ ಕುರಿತು ಚರ್ಚಿಸಲಾಗಿದೆ. ಹಿರಿಯ ನಾಗರಿಕರು ಹೆಚ್ಚಿನ ಪ್ರಮಾಣದಲ್ಲಿ ಸಂಘಟನೆಗೆ ನೋಂದಣಿ ಮಾಡಿಸಲು ನಿರ್ಧರಿಸಿದ್ದು, ಉಚಿತವಾಗಿ ನೋಂದಾಯಿಸಲು ಅವಕಾಶ ಕಲ್ಪಿಸಲಾಗಿದೆ. ಹಿರಿಯ ನಾಗರಿಕರು ಯಾರು ಬೇಕಾದರೂ ನೋಂದಣಿಯಾಗಲು ಮುಕ್ತ ಅವಕಾಶವಿದೆ. ಪ್ರಸ್ತುತ 60,000 ಮಂದಿ ಸದಸ್ಯರಾಗಿದ್ದು, ಇದನ್ನು 20 ಲಕ್ಷಕ್ಕೆ ಏರಿಕೆ ಮಾಡುವ ಗುರಿ ಹೊಂದಲಾಗಿದೆ. ಹಿರಿಯ ನಾಗರಿಕರ ಜೀವನ ನಿರ್ವಹಣೆ, ದೌರ್ಜನ್ಯದಿಂದ ರಕ್ಷಣೆ, ಆರೋಗ್ಯ ಶಿಬಿರಗಳನ್ನು ಹೆಚ್ಚಿಸುವ, ಡಿಜಿಟಲ್ ಸಾಕ್ಷರತೆ ಒದಗಿಸುವ, ಸಮುದಾಯ ಆಧಾರಿತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ, ಆರೋಗ್ಯ ಮತ್ತು ವಿಮಾ ಯೋಜನೆಗಳಲ್ಲಿ ವಯೋಮಿತಿ ನಿರ್ಬಂಧಗಳನ್ನು ಸಡಿಲಿಸುವ, ಸೂಕ್ತ ರೀತಿಯಲ್ಲಿ ಆರೋಗ್ಯ ಸೌಲಭ್ಯ ಒದಗಿಸುವ ಕುರಿತು ಸಮಾಲೋಚನೆ ನಡೆಯಿತು. ಡಾಕ್ಟರ್ ದೇವಿ ಶೆಟ್ಟಿ ಅವರು ಮಾತನಾಡಿ, ಇತ್ತೀಚಿನ ವರ್ಷಗಳಲ್ಲಿ ಮಾನವನ ಜೀವಿತಾವಧಿ ಹೆಚ್ಚಾಗುತ್ತಿದ್ದು, ಹಿರಿಯ ನಾಗರಿಕರ ಆರೋಗ್ಯ ರಕ್ಷಣೆ ಅತಿ ದೊಡ್ಡ ಸವಾಲು. ಆರೋಗ್ಯ ರಕ್ಷಣೆ ಅತ್ಯಂತ ಮಹತ್ವದ ವಲಯವಾಗಿದೆ. ಇದಕ್ಕಾಗಿ ಸೂಕ್ತ ನೀತಿ ನಿಯಮ ರೂಪಿಸಬೇಕಾಗಿದೆ. ಹಿರಿಯ ನಾಗರಿಕರಿಗೆ ಅಗತ್ಯವಾಗಿರುವ ಆರೋಗ್ಯ ಸಲಹೆ ಸೂಚನೆಗಳನ್ನು ನೀಡಲಾಗುವುದು ಎಂದರು. ಕ್ರಿಸ್ ಗೋಪಾಲಕೃಷ್ಣನ್ ಅವರು ಮಾತನಾಡಿ, ವಯೋ ವಿಕಾಸ್ ಸಂಘಟನೆ ಹಿರಿಯ ನಾಗರಿಕರ ಸಮಗ್ರ ಅಭಿವೃದ್ಧಿ ಗುರಿ ಹೊಂದಿದ್ದು, ಸಂಘಟನೆಯನ್ನು ಜಗತ್ತಿನಾದ್ಯಂತ ವಿಸ್ತರಿಸಲಾಗುವುದು. ನಿವೃತ್ತ ಅಧಿಕಾರಿ, ಸಿಬ್ಬಂದಿ ವರ್ಗ, ಸರ್ಕಾರಿ, ಖಾಸಗಿ ಸೇರಿದಂತೆ ಎಲ್ಲ ಜನಸಮುದಾಯವನ್ನು ಸಂಘಟನೆ ಒಳಗೊಂಡಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಯೋ ವಿಕಾಸ್ ಸಂಘಟನೆಯ ನಾಯಕತ್ವ ತಂಡದ ಸದಸ್ಯರಾದ doctor Alexander Thomas, Arun Seth, Gauri Kumar, Srinath Reddy, doctor Giridhar Gyani, professor Nandimath, Om Prakash, ವಯೋ ವಿಕಾಸ್ ಸಂಸ್ಥೆಯ ಸಿಇಒ ಜಮುನಾ ರವಿ ಮತ್ತು ವಯೋ ವಿಕಾಸ್ ಸಂಸ್ಥೆಯ ಸಿಒಒ ಪವಿತ್ರ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಥರ್ಡ್ ಆನಿವರ್ಸರಿ ವಯಾ ವಿಕಾಸ್ ಅಂತ ಹೇಳಿದರೆ, ಇದು ಆರ್ಗನೈಸೇಷನ್ ಇದೆ ಅಲ್ಲ, this organization created for the Senior retired people, 60+ ಅವರಿಗೆಲ್ಲ. ನಮ್ಮ ದೇಶದಲ್ಲಿ ಅವರದ್ದು ಸಂಖ್ಯೆ ಈಗ 60 ಮಿಲಿಯನ್ ಇದೆ, ಅದು ಜಾಸ್ತಿ ಆಗುತ್ತಾ ಇದೆ. ಅವರದ್ದು ವೇರಿಯಸ್ ಇಶ್ಯೂಸ್ ಇದೆ. ಅವರಿಗೆ ಹೆಲ್ತ್ ಕೇರ್ ಇಶ್ಯೂ ಇದೆ, ಲೀಗಲ್ ಇಶ್ಯೂ ಇದೆ, ಫಿನಾನ್ಷಿಯಲ್ ಇಶ್ಯೂಸ್. ಇದಕ್ಕೆಲ್ಲ ರೈಟ್ ಕೈಂಡ್ ಆಫ್ ಪಾಲಿಸೀಸ್ ಎಲ್ಲ ಬೇಕು. ಅದಕ್ಕಾಗಿ ನಾವು ಇದನ್ನು ಆರ್ಗನೈಸೇಷನ್ ಕ್ರಿಯೇಟ್ ಮಾಡಿದ್ದೇವೆ. ಡಾಕ್ಟರ್ ಅಂಡರ್ ಕ್ರಿಸ್ ಗೋಪಾಲ್ ಕೃಷ್ಣ ಲೀಡರ್ಶಿಪ್ಪಲ್ಲಿ ನಾವೆಲ್ಲ ಬೋರ್ಡ್ ಮೆಂಬರ್ಸ್. ನಮ್ಮದು ಉದ್ದೇಶ ಅಂತ ಹೇಳಿದರೆ, ಎಲ್ಲ ಜನರಿಗೆ ಯಾವ ತೊಂದರೆ ಇದೆಯಾ, ಎಲ್ಡರ್ಲಿ ರಿಟೈರ್ಡ್ ಪೀಪಲಿಗೆ ಎಂಥ ಅಡ್ವೈಸ್ ಬೇಕಿದ್ರೆ ನಾವು ಪ್ರೊವೈಡ್ ಮಾಡ್ತೇವೆ, ಗೈಡ್ ಮಾಡ್ತೇವೆ. ಇದು ನಮ್ಮ ಉದ್ದೇಶ. ಇದು ಥರ್ಡ್ ಆ್ಯನಿವರ್ಸರಿ. ನಮಗೆ about 60,000 elderly people enroll ಆಗಿದ್ದಾರೆ. ಸೊ ನಮ್ಮ ಉದ್ದೇಶ ಅಂತ ಹೇಳಿದ್ರೆ, ಇಡೀ ದೇಶದ್ದು ಎಲ್ಲ ಎಲ್ಡರ್ಲಿ ಇದರಲ್ಲಿ ರಿಜಿಸ್ಟರ್ ಮಾಡಿ ಮೆಂಬರ್ಸ್ ಆಗಬೇಕು ಅಂತ.
Goal is for every senior citizen to be empowered by becoming member of Vaya Vikas. And through Vaya Vikas, we provide one, advice. Second is through our partners, the products and services that they require, including on health. Then we also do advocacy. So Dr. Giridhar Gyani was talking about the need for special care for senior citizens, geriatrics as a field of medicine, right? So we are advocating, we are creating standards for senior citizens home. We are educating people about how to take care of elderly. So not just providing a platform for services, but also creating new knowledge, creating capacity, creating capability, creating the space for government policies in this regard. So all of these, in one platform. The power of the platform will be through the membership. So we hope that every senior citizen would become a member of Vaya Vikas.
ವಯ ವಿಕಾಸ್ ಬಂದು 3 ಇಯರ್ಸ್ ಓಲ್ಡ್ ಆಗಿದೆ ಇವತ್ತಕ್ಕೆ. ನಾವು ಮೆಂಬರ್ಶಿಪ್ ಫೀಸ್ ಏನು ತಗೊಳ್ಳಲ್ಲ. ಎಲ್ಲ ಸೀನಿಯರ್ಸ್ ಬಂದು ನಮ್ಮ ಅಸೋಸಿಯೇಷನ್ಗೆ ಮೆಂಬರ್ ಆಗ್ಬೋದು. ನಮ್ಮ ಹತ್ರ ತುಂಬ ಪಾರ್ಟ್ನರ್ಸ್ ಇದ್ದಾರೆ, ಪ್ಲಸ್ ಮೆಂಬರ್ಸ್ ಇದ್ದಾರೆ. 60,000 ಮೆಂಬರ್ಸ್ ಕ್ರಾಸ್ ಮಾಡಿದ್ದೀವಿ. ಎಲ್ಲರಿಗೂ welcome ಇದೆ. ಎಲ್ಲ ಚಾಪ್ಟರ್ಸ್ ಎಲ್ಲ ಕಡೆ ಓಪನ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಕರ್ನಾಟಕದಲ್ಲಿ ನಮ್ಮಲ್ಲಿ ಮೈಸೂರು ಮತ್ತು ಮ್ಯಾಂಗ್ಳೂರಲ್ಲಿ ಇವಾಗ ತಾನೇ ಚಾಪ್ಟರ್ಸ್ ಓಪನ್ ಮಾಡಿದ್ವಿ. ಪ್ಲಸ್ ಇವಾಗ ನೆಕ್ಸ್ಟ್ ತಮಿಳ್ನಾಡು ಕಡೆಗೆ ನೋಡ್ತಾ ಇದ್ದೀವಿ. ಇದರಿಂದ ನಮ್ಮ ಬೆಂಬಲ ಏನಂದರೆ, ನೆಕ್ಸ್ಟ್ 2 ಇಯರ್ಸಲ್ಲಿ ನಾವು ಇಂಡಿಯಾ, ಪ್ಯಾನ್ ಇಂಡಿಯಾ ಇರಬೇಕು ಅಂತ. ಎಲ್ಲ ಸೀನಿಯರ್ಸ್ ನಮ್ಮ ಜೊತೆ ಬನ್ನಿ, ಜಾಯಿನ್ ಮಾಡಿ, ಈ ಒಕೇಶನ್ನ, ಈ ಪ್ರಿವಿಲೇಜ್ನ ಮುಂದೆ ತೊಗೊಂಡೋಗೋಣ. Thank you.
Gauri has been instrumental in helping us get an MOU with the Ministry of Social Justice and Empowerment, and that is really helping us also connect better with the government and be able to scale up. Thank you. Thank you.
Vaya Vikas is a movement for the elderly, by the elderly and of the elderly. And we have 60,000 members at the moment, but we are very soon going to be 20 lakh members.
And we work very closely with government. We collaborate with government by identifying what are the gaps in their offering, and we find the best champions in that area, and we put them together on a common platform so that the elderly have a seamless experience. Thank you.